ನಮಸ್ಕಾರ. ಇವತ್ತಿನ ಪ್ರಶ್ನೆ, ಕೈಮದ್ದು ಹಾಕಿದಾಗ ಮೇಡಮ್ ನಾವು ಅದನ್ನು ಫುಡ್ ಮುಖಾಂತರವಾಗಿ ತಗೊಂಡಿರ್ತೀವಲ್ಲ, ಅಥವಾ ಕೈಮಸಿಯನ್ನು ಹಸಿದಾಗ ಈಗ ನಮ್ಮ ದೇಹದಲ್ಲಿ ಕೆಲವೊಂದು ಭಾಗಗಳಲ್ಲಿ ಸಮಸ್ಯೆ ಆಗುತ್ತೆ ಅಂತೇಳಿ ಹೇಳಿದ್ರಲ್ಲ, ಈಗ ನಾವು ನೋಡೋದಾದ್ರೆ ಈಗ ನಾವು ತಿಂದಂಥ ಆಹಾರ ಎಲ್ಲ ಜೀರ್ಣಕ್ರಿಯೆ ಆಗಿ ಅದು ಕ್ಲಿಯರ್ ಆಗುತ್ತೆ, ಇದು ಹೇಗೆ ಉಳ್ಕೊಳ್ಬೋದು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ಈಗ ನೋಡಿ, ನಾವು ತಿಂದಂಥ ಆಹಾರ ಜೀರ್ಣಕ್ರಿಯೆ ಆಗ್ಬೋದು, ಅಥವಾ ಮದ್ದಿಡಿ ಹಾಕಿದ್ರೂ ಕೂಡ ಅಷ್ಟೇ ಎಲ್ಲೋ ಒಂದೊಂದು ಪಕ್ಷದಲ್ಲಿ ಅದು ಉಳ್ಕೊಂಡು ಅದು ಕ್ಲಿಯರ್ ಆಗ್ಬೋದು. ಇಲ್ಲ ಅಂತ ಅಂದರೆ ನೀವು ಬೇರೆ ಬೇರೆ ಕಡೆಯಲ್ಲೆಲ್ಲ ವಾಮಿಟಿಗೆ ಅಂತ ಹೇಳ್ಬಿಟ್ಟು ಇದು ಮದ್ದಿಡಿ ತೆಗ್ಸೋದಕ್ಕೆ ಅಂತೇಳಿ ಎಲ್ಲ ಹೋಗ್ತಿರಲ್ಲ, ಅದು ವಸ್ತು ಮಾತ್ರ ಕ್ಲಿಯರ್ ಆಗಿರುತ್ತೆ ಅಷ್ಟೇ ಹೊರತು ಅದು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ತಂತ್ರ ಮಂತ್ರ ಯಂತ್ರಗಳಿಂದ ಮಾಡಿರ್ತಕ್ಕಂತಹ ಒಂದು ಕೆಟ್ಟ ಎನರ್ಜಿ ಏನಿರುತ್ತೋ ಅದು ಕ್ಲಿಯರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಇದು ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರೋ ಹಂಗೆ ಕ್ಲಿಯರ್ ಆಗಬಹುದು ಅಷ್ಟೇ ಹೊರತು ಆ ಒಂದು ಕೆಟ್ಟ ಎನರ್ಜಿ ಏನು ನಮ್ಮ ಸುತ್ತ ಸುತ್ತಾ ಇರುತ್ತಲ್ಲ ಅದು ಕ್ಲಿಯರ್ ಆಗೋದಿಲ್ಲ. ಈಗ ನೋಡಿ, ಒಂದು ಗ್ಯಾಸ್ಟ್ರಿಕ್ ಬಂತು ಅಂತ ತಿಳ್ಕೊಳ್ಳಿ, ಆ ಗ್ಯಾಸ್ಟ್ರಿಕ್ಕಿಗೆ ರಿಲೇಟೆಡ್ ಆಗಿರ್ತಕ್ಕಂತಹ ಕೆಲವೊಂದು ಸಮಸ್ಯೆಗಳು ಅಂದರೆ ಅನಾರಾ ಅನಾರೋಗ್ಯ ಏನು ಬರಬೇಕು ಆ ಗ್ಯಾಸ್ಟ್ರಿಕ್ಕಿಗೆ ಸಂಬಂಧಪಟ್ಟಿರೋಂಗೆ ಅದು ಬರ್ತಾ ಹೋಗುತ್ತೆ. ಈಗ ತಲೆನೋವು ಸಂಬಂಧಪಟ್ಟಿರೋಂಗೆ ನಾವು ಏನು ಟ್ರೀಟ್ಮೆಂಟ್ ತಗೋಬೇಕು ಅದನ್ನೇ ತಗೋಬೇಕಾಗುತ್ತೆ. ಅದೇ ರೀತಿಯಾಗಿ ಈ ಮದ್ದಿಡಿ ಹಾಕಿರ್ತಕ್ಕಂತಹ ವ್ಯಕ್ತಿ ಯಾವ ರೀತಿಯಾಗಿ ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ದಾರೆ ಅಂತೇಳಿ ತಿಳ್ಕೊಂಡು ಅದ್ರ ಪ್ರಕಾರ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ನಾನು ಸುಮಾರು ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಈ ಮದ್ದಿಡಿ ಅಂತ ಅನ್ನೋದು ಬರಿಗೈ ಮದ್ದು ಅಂತೇಳಿ ಹಾಕಿರ್ತಲ್ಲ, ಅದನ್ನು ಬೇಗ ಕ್ಲಿಯರ್ ಮಾಡ್ಕೋಬೋದು. ಅದ್ರ ಜೊತೆಯಲ್ಲಿ ಈ ತಂತ್ರ ಮಂತ್ರ ಯಂತ್ರಗಳ ವಿದ್ಯೆಯನ್ನ ಬಳಸಿ ಒಂದು ಕೆಟ್ಟ ಎನರ್ಜಿಯನ್ನ ತುಂಬಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಹಾಕಿರ್ತಾರಲ್ಲ ಭಸ್ಮನೆಲ್ಲ, ಆ ಒಂದು ಎನರ್ಜಿ ಏನಿರುತ್ತೋ ಅದಕ್ಕೆ ತಕ್ಕನಾಗಿರ್ತಕ್ಕಂತಹ ಅದ್ರ ರಿಲೇಟೆಡ್ ಆಗಿರ್ತಕ್ಕಂತಹ ಒಂದು ಪ್ರಯೋಗವನ್ನು ಮಾಡೇ ತೆಗಿಬೇಕಾಗುತ್ತೆ. ಅದಕ್ಕೆ ಕೆಲವೊಂದು ಪ್ರೊಸೀಜರ್ಗಳೆಲ್ಲ ಇದೆ, ಆ ಪ್ರೊಸೀಜರ್ ಪ್ರಕಾರವಾಗಿ ತೆಗಿಬೇಕಾಗುತ್ತೆ. ಮತ್ತು ಇನ್ನೂ ಅಷ್ಟೇ ಅಲ್ಲ, ಎಲ್ಲೋ ಕೆಲವು ವ್ಯಕ್ತಿಗಳೆಲ್ಲ ಬರ್ತಾರಲ್ಲ, ಅವರಿಗೆ ಸಂಪೂರ್ಣವಾಗಿ ಗುಣನೇ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಎಲ್ಲ ಉಳ್ಕೊಳ್ಳುತ್ತೆ. ಯಾಕೆ ಅಂತ ಅಂದರೆ ಅವರು ನಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋ ಅಷ್ಟರೊಳಗಡೆ ಆಲ್ರೆಡಿ ಅವರಿಗೆ ಅಂಗಾಂಗಗಳಲ್ಲೆಲ್ಲ ಏನೋ ಸಮಸ್ಯೆ ಆಗಿ ನಾವು ಕೂಡ ಅದನ್ನ ಹುಷಾರು ಮಾಡೋದಕ್ಕೆ ಆಗೋದಿಲ್ಲ. ಇರೋ ಅಂಥದ್ದನ್ನ ಮಾತ್ರ ನಾವು ಹುಷಾರು ಮಾಡಿ ಕಳ್ಸೋದಕ್ಕೆ ಸಾಧ್ಯವಾಗುತ್ತೆ. ಇವಾಗ ವಸ್ತುಗಳು ಮಾತ್ರ ಅಷ್ಟೇ ಅದನ್ನ ಕ್ಲಿಯರ್ ಮಾಡೋದಕ್ಕೆ ಆಗುತ್ತೆ. ಹಾಕಿದಂತಹ ಒಂದು ಪದಾರ್ಥ ಇರುತ್ತಲ್ಲ ಅದನ್ನ ಕ್ಲಿಯರ್ ಮಾಡ್ಬೋದು. ಅದ್ರ ಜೊತೆನಲ್ಲಿ ಎನರ್ಜಿ ಬಿಲ್ಡ್ ಆಗಿರುತ್ತಲ್ಲ, ಕೆಟ್ಟ ಎನರ್ಜಿ, ಅದನ್ನ ಕ್ಲಿಯರ್ ಮಾಡೋದಕ್ಕೆ ಬೇರೆ ರೀತಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೇಕಾಗುತ್ತೆ. ನೋಡ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.